ಅವ್ವ ಅವ್ವ ಅವ್ವ, ಅಯ್ಯೋ ನನ್ನ ಬಾಯ ಕಟ್ಟಿಗೆ ತುರುಕ್ಲಿ. ಈ ಹಲ್ಕಟ್ ಬಾಡಿ ಎದಕ್ಕೆ ಹೋದ್ರಾಕತ್ತೀಯ? ಹಾ, ಏನ್ ಬೇಕ? ಯವ್ವ, ಅಲ್ಲೇ ಕುಂತಿ? ನನ್ನ ಹಣೆ ಬರ ಕೆಟ್ಟ, ಮತ್ತಿನ್ಯಾಕ? ಬಾ, ನಂಗೆ ಇಸಿ ಮಾಡಕ್ ಹೊಂಟನ್, ಪೈಖಾನಿ ನೀರ್ ಹಾಕ್ ಬಾ. ಹಲ್ಕಟ್ ಬಾಡ್ಯ, ಇಷ್ಟು ದೊಡ್ಡ ಎಮ್ಮೆ ಗೊಡ್ಡಾಗಿ ಇನ್ನ ನಿನಗ ಪೈಖಾನಿಗೆ ನೀರ್ ನಾ ಹಾಕ್ಬೇಕನ? ಮುಚ್ಕೊಂಡು ಹೋಗಿ ಹಾಕ, ಇಲ್ಲ ಅಲ್ಲೇ ಯಾವ್ದಾರ ಗಿಡದ ಎಲಿಗಿರಿ ಹರ್ಕೊಂಡು ಮುಕ್ಳಿ ಒರ್ಸ್ಕೊಂಡು ಬಾ ಇತ್ತಾಗ. ನಾನ್ ನೀರ್ ಗೀರ್ ಹಾಕಕ್ ಬರುದಿಲ್ಲ ಈಗ. ಬೇಕಾರ್ ಮಾಡ್ಕೋಬೇಡ ಬಿಡು. ನಿಮ್ಮ ಮನ್ಯಾಗ ಎಲ್ಲ ಚಾಕ್ರಿ ಮಾಡಕ್ ನಾ ಬೇಕು. ಪೈಖಾನಿಗೆ ಹೋದ್ರ ನೀರ್ ಹಾಕ್ಬೇಕು, ಜಳಕಕ್ಕೆ ಹೋದ್ರ ವಸ್ತ್ರ ಕೊಡ್ಬೇಕು, ಹೊರಗೆ ಬಂದ್ಬಿಟ್ಲೆ ಅಂಗಿ ಕೊಡ್ಬೇಕು, ಹೊರಗೆ ಹೊಂಟ್ರೆ ಡಬ್ಬಿ ಕಟ್ಟಿ ಬ್ಯಾಗ್ ಹಾಕಿ ಬಗಲಿಗೆ ನೇತ್ ಹಾಕಿ ಕಳಿಸ್ಬೇಕು. ನಿಮ್ಮಪ್ಪಗೂ ಅಷ್ಟೇ, ಎದ್ದು ಗುಟ್ಲೆ ಪೈಖಾನಿ ನೀರು ಪ್ರತಿ ಒಂದು ಅರಿಬಿ ಅಂಚಿಟಿಗೆ ಎಲ್ಲ ನಾ ಮಾಡ್ಬೇಕು. ಎಲ್ಲ ಮತ್ತಿನ್ನು ಬಾಯ್ ಬಿಟ್ಟು ಹೇಳಕ್ ಹೋದ್ರೆ ಭಾಳ ಎಲ್ಲದಕ್ಕೂ ನಾ ಬೇಕು. ಇದಕ್ಕೆ ಮಾತ್ರ ಫೋನ್ ಕೊಡ್ಸಾಕ, ಮನ್ಯಾಗ ಚಂದಾಗಿ ಆರಾಮ್ ಇರಾಕ ನಾ ಬೇಡ. ಏನಾದ್ ಬೇ, ಯಾಕೆ ಗುದ್ರಕತ್ತಿ? ಯಾಕರ ಆಗ್ಲಿ ಇಲ್ಲಿ ನಿಂದ್ರ ಬೇಡ. ಅವು ಎಲ್ಲಿ ಅಂತ ಅಪ್ಪ ಏನಾರ ಕೇಳಿದ್ರ ನಾ ಇಲ್ಲದೇನೆ ಅಂತ ಹೇಳ್ಬೇಡ.
ಎಲ್ಲದಳಕ್ಕೆ?
ನಿಮ್ಮಪ್ಪಂದ ನಾ ಇಲ್ಲದೇನೆ ಅಂತ ಹೇಳ್ಬೇಡ.
ಎಲ್ಲದಳಕ್ಕೆ? ನನ್ನ ಮಾನ ಮರ್ಯಾದೆ ತೆಗ್ಯಾಕ ಒನ್ ನಂಬರ್ ಅದಾಳ. ಎಲ್ಲದಳಕ್ಕೆ?
ಅವ್ವ ಇಲ್ಲಿಲ್ಲ.
ಇಲ್ಲಿಲ್ಲ? ಎಲ್ಲೋದ್ಲ? ಹಾ?
ಎಲ್ಲಪ್ಪ, ನಂಗೆ ಗೊತ್ತಿಲ್ಲ, ಪಲಂಗ್ ಬಿಡುಕಿಲ್ಲ. ಅಯ್ಯೋ, ಎದಕ್ಕೆ ಓದಾಕ ಹೊಕ್ಕವ ಏನ ಇವು? ಅವ್ವ ನಾಯಿ ಆಟಕ್ಕಿಲ್ಲ.
ಏಯ್, ಏಳ ಮ್ಯಾಗ, ಏಳ ಮ್ಯಾಗ, ಏ ಚಿನಾಲಿ ಏಳ.
ಏ ಬಾಡ್ಯ, ಸಾಲಿಗೆ ಹೋಗಿ ಏನ್ ದನ ಕಾಯಕ್ ಹೋಗಿ? ಒಂದು ನೆಟ್ಟ ಸುಳ್ಳು ಹೇಳಕ್ ಬರುದಿಲ್ಲ ಅಲ್ಲ? ಆ ಬಾ, ನಮ್ಮವ್ವ ನಮ್ಮಪ್ಪ ಎದ್ರದರ ವಿಚಾರಕ್ಕೆ ಏನಾರ ಸುಳ್ಳು ಗಿಳ್ಳು ಹೇಳಂದ್ರ ಸಾಲಗಾರರು ಬಂದಾಗ ಮನ್ಯಾಗ ಇಲ್ಲ ಅಂತ ಹೇಳ್ಕೊಳ್ಳ ಅಂದಿರ್ತಿದ್ರಲ್ಲ. ಇಲ್ಲಡ ಅವ್ರ ತಲೆ ಮ್ಯಾಗ ಹೊಡೆದಂಗ ಸುಳ್ಳು ಹೇಳ್ತಿದ್ವಿ, ಗೊತ್ತೈತೆ ನಿನಗ? ನೀ ಅದಿ ಊರ್ ಬಾಡೆ, ಒಂದ್ ನೆಟ್ಟಗ್ ಪಲ್ಲಂಗ್ ಬಿಡ್ದಾಗ ಇಲ್ಲ ಅಂತ ಪಲ್ಲಂಗ್ ಬಿಡ್ದ ಹೆಸರು ಯಾಕೆ ಕೊಡ್ದೆ?
ಅಲ್ಲ, ಎಷ್ಟು ಇರ್ಬೇಕು ನಿನಗ? ಮಾಡು ತಪ್ಪು ಮಾಡಿ ಆ ಹುಡುಗ ಸುಳ್ಳು ಹೇಳ್ಕೊಡುದು ಹೇಳುದು ಬೇರೆ ಹೇಳ್ಕೊಡಕತ್ತೀಯ ನೀನು? ಇನ್ನು ಎಷ್ಟು ಬಿಟ್ಟು ಬಿಟ್ಲೆ ಹೊಡೆಕಿಲ್ಲ ಅಂತ ನಾನು ನನ್ನ ಮರ್ಯಾದೆ ತೆಗ್ಯಾಕ ನಿನ್ನ ಇವತ್ತು ಜುಟ್ಟು ಹಿಡಿದು ಇವತ್ತು ಬಾಯಿ ಕಟ್ಟಿ ಬಿಡ್ತೀನಿ ಇವತ್ತು ನೀನು ಹೊರಗೆ ರೋಡಿಗೆ ಹೋಗಿ ಕುಣ್ಕೊಂತ. ಏ ನಿನ್ನ ನಿನ್ನ ನಿನ್ನ
ಅತ್ಯಾರ
ಅಲ್ಲ, ಕಾಲಾಗ ನಾಯಿಗಿರಿ ಇದ್ದವ ನೀಕಿಗೆ ಈ ಕೆಟ್ಟ ಇತ್ತಾಗಿಂದ ತಗ ತೆಗಿಂದ ಇತ್ತಾಗಿತ್ತ ಓಡಿ ಬರ್ತಾವ ನೋಡು. ಏನು ಮಾಡ್ಬೇಕಾತಿಕ್ಕಿಗೆ? ಹ್ಞೂ.
ಅತ್ಯಾರ, ನಿಮ್ಮ ಮಗ ನೋಡ್ರಿ ಹೊಡೆ ಹೊಡ್ಯಾಕ ಬರಾಕತ್ತಾರ. ಅಂತದೇನ್ ಮಾಡಿ ನಾನು? ಆ ಆದ್ರೆ ಈಟ್ ಈಟ್ ಹುಡುಗರು ಇರ್ತಾವ, ಫೋನ್ ಹಿಡ್ಕೊಂಡು ನಿಂದಿರ್ತಾವ, ನಾ ಫೋನ್ ನೋಡ್ಬಾರ್ದನ್ರಿ ಅತ್ಯಾರ? ನೋಡ್ರಿ ಅತ್ಯಾರ, ಇದ್ಯಾಕ ಬಾಳ ಆತ. ಹಿಂಗ ಮಾಡ್ಲಿ ನಾನು ನಾನು ಬೇಡ ಬೇಡ ಚಾಕು ಈಗ ಚುಚ್ಕೊಂಡು ಸತ್ತ ಹೋಗ್ತಾನೆ. ನನಗೂ ಸಾಕಾಗೈತದ, ಎಷ್ಟು ಅನಸ್ಕೊಳ್ಳೋದು, ತೀರಾ ಮಾನ ಮರ್ಯಾದಿಲ್ಲ ನನಗೆ. ಆ ನೋಡ್ರಿ ಅತ್ಯಾರ, ಹೇಳ್ಬಿಡ್ರಿ ನಿಮ್ಮ ಮಗ್ಗ. ಮತ್ತೇನ್ ಹೇಳ್ಬೇಕು ನಿನಗ? ಆ ಹೊಡಿಲಾರ್ದ ಬಡಿಲಾರ್ದ ರೋಡಿಗೆ ಹೋಗಿ ಬಾಯ್ ಮಾಡಿ ಅಷ್ಟು ಮಂದಿ ಕುಡ್ಸಿ ನೀನೆ, ಮತ್ ನೀನ್ ಹೊಡಿಲಾರ್ದ ಬೈಲಾರ್ದ ಇನ್ನೇನ್ ಮಾಡ್ಬೇಕವ? ಆ ಯಾಕ ನಾ ಬಂದಿನ್ ಮಾತಾಡ್ತಿದ್ದಿಲ್ಲ, ನಾ ಬಂದಿನ್ ಹೇಳ್ತಿದ್ದಿಲ್ಲ, ಹಂಗ ಮಾಡ್ಬೇಡಪ್ಪ ಹೋಲ್ಬಿಡು, ಏನ್ ತಗೊಂಡ್ರು ತಗೊಳಕತ್ತಾಗ ಅಂತೇಳಿ. ನಿನಗ್ ಯಾರು ಹೋಗಿ ನಿನಗ್ ಹಿರೇತನ ಮಾಡಂದ್ರ ಅಷ್ಟ್ ಹೇಳ ನನಗ್ ಮೊದ್ಲು ನೀನು. ಆ ಎಷ್ಟಿರ್ಬೇಕು ನಿನ್ ತಿಂಡಿ, ನಿನಗ್ ಯಾರು ಹೋಗಲಿ ಹಿರೇತನ ಮಾಡಂದ್ರೆ? ಅದನ್ನ ಕೇಳಕತ್ತೇನೆ ನಾನು ನಿನಗ. ಸುಮ್ನೆ ಇರೋದು ಬಿಟ್ಟು ಮತ್ತೆ ಕೆದ್ರ ಕೇರ್ ಹಾಕಿಸ್ಕೊಳ್ಳೋದಂತ ನಾಟಕ ಮಾಡ್ತೇನ? ಹೌದು ಹೌದ್ರಿ ಅತ್ಯಾರ, ಹೊಡಿತಾರ ಅನ್ನೋ ಸಂಕಟಕ್ಕ ರೋಡಿಗೆ ಹೋದೆ, ಅದಕ್ಕೆ ನಿಜ ನಿಜ ಹೊಡ್ಯಾಕ್ ಬರಾಕತ್ತಾರ ನೋಡ್ರಿ ಅತ್ಯಾರ. ಇವ್ರು ಹಿಂಗ್ ಮಾಡಾಕತ್ರ ಅಂದ್ರ ನಾ ಅಂತೂ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ. ಹೆಂಡತಿ ಮ್ಯಾಗ ದೌರ್ಜನ್ಯ ಅಂತೇಳಿ. ಏನ ಕಂಪ್ಲೇಂಟ್ ಕೊಡ್ತಿ? ಕೊಡು ಹೋಗ್, ಕೊಡು ಹೋಗ. ರೀ ಹೊಡೆದ್ರು ನೋಡ ಮತ್ತ. ಏ ಸುಮ್ನಿರ್ಲ, ಅಕ್ಕಿ ಮಾಡ್ತಾಳಂತ ನೀನು ಮಾಡಕತ್ತಿ. ಹಂಗೆ ಮತ್ತೆ ಓಡಕಾಳ ನೋಡ್ ರೋಡಿಗೆ ಈಗ. ಅದು ಅಲ್ದೆ ಸುಮ್ಮನೆ ಹೋಲತ್ತಾಗ ಆಕಿನ ಹೊಡೆದು ಏನ್ ಮಾಡ್ಬೇಕಾಗೈತಿ? ಅವರ ನಿಮ್ಮ ಅಪ್ಪ ಕೊಡ್ಸ್ಕೊಂಡ್ ಬಂದಾನಿಲ್ಲ, ಮುಗಿದು ಹೋತಪ್ಪ. ಅದ್ ನೀ ಏನದ ಅಂತ ನನ್ನ ತಗ ಸುಮ್ನಿರಿ. ಈಗ ಆಗಿ ಹೋಗಿದ್ದ ಆತ ತಂದಾಳ, ಏನೋ ಒಂದು ಆಸೆಗೆ ಬಿದ್ದ ತಗ. ಈಗ ಅದನ್ನ ಹೊಡೆದು ಬಡದು ಹಿಂಸೆ ಕೊಟ್ರೆ ಏನ್ತೆಲ್ಲ ಆಕಿ. ಸುಮ್ನಿರು ಹೋಲತ್ತ, ಏನ್ ಕಂಡರಿಗೆ ಏನ್ ರೊಕ್ಕ ಕೊಟ್ಟಾಳನ ಹೋಲತ್ತಾಗ.
ನೀ ಹೆಂಗೆ ಎಲ್ಲದಕ್ಕೂ ಸುಮ್ಮನೆ ಆಗೋದಕ್ಕ ಆಕಿ ಹಂಗ ಮಾಡಾಕತ್ತಿರೋದ, ನಿಂದ ಅರ್ಧ ಸಡ್ಲಕ್ಕಿಗೆ.
ಹೌದಪ್ಪ, ನಂದು ಸಡ್ಲ, ನೀ ಬಾಳ ಬಿಗಿಯಾಗಿ ಇಟ್ಕೊಂಡು ಹೇಳ್ತೀನಿ.
ಆ ಬಿಗಿಯಾಗಿ ಇಟ್ಕೊಳಕ್ ಎಲ್ಲಿ ಬಿಡ್ತಿ? ನಾಲ್ಕು ಕಟ್ಟತ ಕಟ್ಟದ ಬಿಗಿಯಾಗಿ ಇಟ್ಕೋಬೇಕಂತಾನಿ. ನೀ ಹೊಡ್ಯಾಕು ಬಿಡೋದಿಲ್ಲ, ಬೈಯಾಕು ಬಿಡುದಿಲ್ಲ. ಮತ್ತೆ ಬಿಗಿಯಾಗಿ ಎಲ್ಲಿಂದ ಇರ್ತಾವು ಇವು? ಮಂಡ ದೇವ್ರು ಲತ್ತಿ ಪೆಟ್ಟ ಬೇಕಿದಕ್ಕ ಗೊತ್ತನು? ಶಾಣೆ ದೇವ್ರಾದ್ರ ಏನ ಹಂಗ ಮಾಡುದಿಲ್ಲ ಇವು. ಮಂಡ ದೇವ್ರಿಗೆ ಲತ್ತಿ ಪೆಟ್ಟ ಅಂತ ನೀ ಒಬ್ಬಿಕೆ ತಗ.
ಈಗ ಹೋಗ್ಲಿ ಸುಮ್ಮನೆ ಆಗಿ. ಈಗ ಹೋಗಿ ಕೂತಿಂದ ಹೊಲಕ್ಕೆ ಹೋಗಿ ನಿನ್ ಪಾಡಿಗೆ ನೀ ಹೊಲಕ್ಕೆ ಹೋಗೋದ್ ಬಿಟ್ಟು ಹೊಡ್ಯಾಕ್ ಬಂದಾರ.
ಯವ್ವ ಕರೇನ ಬೇವ, ನನಗಂತೂ ಸಾಕಾಗೈತೆ. ಅದ 15-16 ಸಾವಿರ ರೂಪಾಯಿ ಎದಕ್ಕಾರ ಬರ್ತಿತ್ತು ನೋಡ್ ಬೇವ. ತಗ ಹುಡುಗರು ಸಾಲಿ ಫೀಸ್ ಕಟ್ಬೇಕು, ಅದು ಏನ್ ಮಾಡ್ತಾಳ ನನಗೆ ಗೊತ್ತಿಲ್ಲ. ಏನ ಈ ಸಲ ಹುಡುಗರು ಸಾಲಿ ಫೀಸ್ ಆಕಿನ ಕಟ್ಲಿ, ನಾ ಹತ್ರ ಕಟ್ಟೋದಿಲ್ಲ.
ಹೌದಾ, ನನಗೊಬ್ಬಕಿಗೆ ಬೇಕಾಗಿ ಹಡ್ದನ್ ಮಕ್ಕಳನ್ನ, ಅದಕ್ಕೆ ನಾ ಅಷ್ಟ ಕಟ್ತೇನೆ, ನೀವು ಕಟ್ಟಕ್ ಹೋಗ್ಬೇಡ್ರಿ. ಹಂಗ ದುಂಡಿಗೆ ಇಟ್ಕೊಂಡ್ ಕುಂದಿರ್ರಿ ರೊಕ್ಕನ.
ನೋಡಿ ಎಟ್ಟು ಮಾತಾಡ್ತಾ ನೋಡಕ್ಕೆ, ಮತ್ತೆ ನನಗೆ ಸಿಟ್ಟು ಬರೋದಿಲ್ಲ ಅಂತೀಯ, ಬರ್ತದಂತೀಯ ಇದಕ್ಕೆ.
ಏ ದೌಳ್ ಗಂಗವ್ವ, ಸುಮ್ಮನಿರ ಪುಣ್ಯ ತಿತ್ತಿ ಗಟ್ಟುಳ್ ಗದಿಗೆ ಅವನು ನೀವೊಬ್ಬಿಕೆ. ಯಾಕ್ರಿ ಅತ್ತೀರ? ಮತ್ತೆ ಅಲ್ರಿ ಅತ್ತೀರ, ಎಟ್ಟಿರ್ಬೇಕು ನೋಡಿ ಇವ್ರದ್ದು. ಏ ಮಕ್ಕಳು ಫೀ ಸಾಲಿ ಫೀಸ್ ನಾನ ಕಟ್ಬೇಕಂತ, ನಾ ಯಾಕೆ ಕಟ್ಬೇಕು, ಎಲ್ಲಿಂದ ಕಟ್ಬೇಕು ಹೇಳ್ರಿ? ಆ ಕಟ್ಟಕ್ಕಾಗತ್ತೇನ್ರಿ ಅತ್ತೀರ? ಗೊತ್ತೈತಿ, ಅಷ್ಟ್ ನಾಟಕ ಮಾಡ್ತಾರ. ಸುಮ್ಮನೆ ಎಲ್ಲದಕ್ಕೂ ಕಿರಿ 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 ಮಾಡ್ಕೊಂತ.
ಒಂದು ವರ್ಷ ನಾನಂತೂ ಈಕಿಗೆ ಯಾವ ಸೀರೆ ಕೊಡ್ಸುದಿಲ್ಲ, ಯಾವ್ದು ಏನು ಕೊಡ್ಸುದಿಲ್ಲ, ಹೊರಗೆ ಕರ್ಕೊಂಡು ಹೋಗುದಿಲ್ಲ, ಏನು ಮಾಡೋದಿಲ್ಲ. ರೊಕ್ಕ ಸಾಟಿ ಆಗೋ ಮಟ್ಟ ಒಂದು ವರ್ಷ ಯಾಕೆ 2 ವರ್ಷ ಆದ್ರೂ ನಾ ಏನು ಕೊಡ್ಸುದಿಲ್ಲ ಈಕಿಗೆ ಅಷ್ಟೇ.
ಏನಂದ್ರಿ ಏನಂದ್ರಿ? ಮಕ್ಕ ಯಾವತ್ತರ ಕನ್ನಡ್ಯಾಗ ನೋಡ್ಕೊಂಡಿರೇನ? ಆ ಹೊರಗೆ ಕರ್ಕೊಂಡು ಹೋಗಿದ್ರಂತ ನಿಮ್ ಜರಮ್ದಾಗ ಆ ಕೆಲಸ ಮಾಡಿರೇನ? ಇನ್ನು ನಮ್ಮ ತಂಗಿ ತಂಗಿ ಗಂಡ ಹೋಗಿ ಬರ್ತಾರ ನೋಡು ಹೊರಗೆ 20 ಸಲ, ಅಲ್ಲಿ ಹೋಗಿ ಅದನ್ನ ತಿನ್ನೆ, ಇಲ್ಲಿ ಹೋಗಿ ಇದನ್ನ ತಿನ್ನೆ, ಹಂಗೋ ಬನ್ನಿ ಹಿಂಗೋ ಬನ್ನಿ ಅಂತೇಳಿ. ನೀವೇನ್ ಮಾಡ್ತೀರ್ರಿ? ಆ ಹೇಳಾಕತ್ತಾರ ಇವ್ರು, ಹೇಳಾಕತ್ತಾರ ನೋಡ, ಹೇಳಾಕತ್ತೇನ್ ಕೇಳ್ರಿ. ನೀವೇನ ನನ್ಗೇನ ಉಪಕಾರ ಕರ್ಕೊಂಡು ಹೋಗುದಿಲ್ಲ, ಹೌದ? ನಂಗೆ ಮನ್ಯಾಗ ಕುಳ್ ಕುಚ್ಚ ಹಾಕ್ತೀನಿ, ಮನ್ಯಾಗ ಕೆಲಸ ಮಾಡ್ತೀನಿ, ಹೇಳಾಕತ್ತೀನಿ. ಆ ಫೋನ್ ತಗೊಂಡಿದ್ದಕ್ಕೆ 2 ವರ್ಷ ಏನು ಕೊಡ್ಸಲ್ಲ ಅಂತ, ಕೊಡಿಸ್ಲಂಗಿರ್ರಿ, ಅವಾಗ ಹೇಳ್ತೇನೆ ನಾನು ನಿಮ್ಗೆ. ನನಗೆ ಗೊತ್ತಿಲ್ಲ ಅದೆಲ್ಲ. ಫೋನ್ ತಗೊಂಡಾತ ಬಿಟ್ಟಾತ, ಈಗ ಅದನ್ನ ಲೆಕ್ಕ ಹಿಡಿಯಂಗಿಲ್ಲ ಅಷ್ಟೇ.
ನಿನಗೆ ಅಷ್ಟು ಫೋನ್ ಬೇಕಿದ್ರೆ ನಿಮ್ಮ ಅಪ್ಪ ನಿಮ್ಮ ಅವನ ಕಡೆ ಕೊಡ್ಸ್ಕೋಬೇಕಿಲ್ಲ ನೀನೆ?
ದಿನ ಕೆಲಸ ನಮ್ಮ ಅಪ್ಪ ನಮ್ಮ ಮನೆ ಮಾಡಿ ಬರ್ತೀನಿ, ಅದಕ್ಕೆ ಫೋನ್ ಅಲ್ಲೇ ಕೊಡಿಸ್ಕೊಂತೇನೆ. ಏನ ದಿನ ಎಲ್ಲ ಹೊರೆ ಬದುಕು ಅಲ್ಲಿ ಮಾಡ್ತೀನಿ, ಅಲ್ಲೇ ಜೀವನ ಮಾಡತ್ತೀನಲ್ಲ, ಅದಕ್ಕೆ ಅವ್ರು ಯಾಕ್ರಿ ಕೊಡಿಸ್ಬೇಕು ಫೋನ್ನ? ಬಂಗಾರದಂತ ಮಗಳನ್ನ ಕೊಟ್ಟಾರ ನಿಮ್ಗೆ, ಫೋನ್ ಬೇರೆ ಕೊಡಿಸ್ಬೇಕನ? ಏನಿಲ್ಲ, ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಿದ್ದಂಗಂತ ಮೊದಲು ಅದನ್ನ ತಿಳ್ಕೊರಿ. ನಮ್ಮ ಅಪ್ಪಗೆ ಏನಾರ ಅಂದ್ರಿ ಮತ್ತೆ ನೋಡ್ರಿ ಕಣ್ಣು ಕಳ್ಕೊತೀರಿ.
ಬೇಡೇ ಬೇಡ, ಇಂಥ ಕಣ್ಣು ನನಗೆ ಬೇಡ ಬೇಡ.
ಬ್ಯಾಡ ಅಂದ್ರ ಬಿಡ್ರಿ. ನಿಮ್ಗೆ ಯಾರೇ ಬಲವಂತವಾಗಿ ಇಲ್ಲಿ ಕಣ್ಣಿಟ್ಕೋ ಕಣ್ಣಿಟ್ಕೋ ಅನ್ನಕತ್ತಿಲ್ಲ, ಸುಮ್ಮನೆ ನಾನು ಗೊಟ ಗೊಟ ಹಚ್ಚಕೋಬೇಡ್ರಿ.
ಈಗ ಏನ್ ಸುಮ್ಮನೆ ಆಗಲ್ಲ ನೀವು? ಅಕ್ಕ, ಹಂಗಾರ ಹೊಸ ಫೋನ್ ತಗೊಂಡಿಲ್ಲ, ಇನ್ಮೇಲೆ ವಿಡಿಯೋ ಮಾಡ್ತೀನಿ ಡೈಲಿ. ಹ್ಞೂ, ಮತ್ತೆ ಫೋನ್ ತಗೊಂಡಿದ್ದೆ ಎದಕ್ಕಂತ ಮಾಡಿ? ಡೈಲಿ ರೊಟ್ಟಿ ಮಾಡಾಕ. ಹಾ, ಡೈಲಿ ರೊಟ್ಟಿ. ಇನ್ಮ್ಯಾಗ ನನ್ನ ಫೋನ್ಯಾಗ ಬಂದು ನೋಡ್ಲಿ, ನಾನು ರೊಕ್ಕ ದುಡಿಬೇಕಷ್ಟೇ. ಅಕ್ಕ, ಅದು ಡೈಲಿ ರೊಟ್ಟಿ ಅಲ್ಲ, ಡೈಲಿ ರೊಟ್ಟಿನ. ಎಂತದ ಒಂದು ಟಿನ್ ಅಷ್ಟೇ, ಎಣ್ಣೆ ಟಿನ್ನ ಮತ್ತೊಂದು ಟಿನ್ನ. ನಾ ಏನ್ ಹೇಳಕತ್ತೇನಿ, ನೀ ಹೇಳ್ದಂಗ ನನಗೆ ಎಲ್ಲದು ಮಾಡಕ್ ಆಗಂಗಿಲ್ಲ. ಇನ್ ಮ್ಯಾಗ ನೀ ಹೆಂಗ್ ಕೆಲಸ ಮಾಡ್ತಿದ್ದಿ ಹಂಗ ನಾನು ಮಾಡಕ್ಕೆ. ನೀ ವಿಡಿಯೋ ಮಾಡಕ್ ಹೋದ್ಗುಟ್ಲೆ ಎಲ್ಲ ತೊಳಿದು ಬಳಿದು ಅಡಿಗೆ ಹಂಚಿಟಿಗೆ ನಾನ ಮಾಡ್ತಿದ್ದೆ. ಹೋಗ್ಲಿ ಪಾಪ, ಏನ ಮಾಡಕತ್ತಾಳ ಅಂತೇಳಿ. ಇನ್ ಮ್ಯಾಲ ನಾನು ವಿಡಿಯೋ ಮಾಡ್ತಿರ್ತೀನಿ. ಅದಕ್ಕೆ ಇಬ್ರು ಸರಿ ಸಮಾನವಾಗಿ ಕೆಲಸ ಮಾಡ್ಬೇಕು. ಪಟ ಪಟ ಕೆಲಸ ಮುಗಿಸ್ಬೇಕು, ಆಮೇಲೆ ವಿಡಿಯೋ ಮಾಡಕ್ ನಿಂದಿರ್ಬೇಕು. ಇಲ್ಲ ನೀ ಮಾಡೋದನ್ನ ವಿಡಿಯೋ ನಾ ಮಾಡಂಗಿಲ್ಲ, ನಾ ಮಾಡೋ ವಿಡಿಯೋ ನೀ ಮಾಡಕ್ ಹೋಗ್ಬೇಡ. ಇಬ್ರು ಆ ರೀತಿ ಒಳಗೆ ಮಾಡ್ಕೊಂಡು ಹೋಗುನು. ಅಂದ್ರೆ ರೊಕ್ಕ ದುಡಿತೀವಿ, ಅಂದ್ರೆ ಚಂದಾಗಿ ಇದು ಮಾಡ್ತೀವಿ. ಜಗಳ ಮಾಡೋದು ಬೇಡ, ಜಗಳ ಮಾಡಿದ್ದನ್ನ ವಿಡಿಯೋದಾಗ ಹಾಕೋದು ಬೇಡ. ಆತಾ? ಆತು. ಆದ್ರ ಅಕ್ಕ, ನಾವೀಗೆಲ್ಲರೂ ಹೋದ್ವಿ, ಏನಾರು ಬಂದ್ವಿ, ಏನಾರ ಮಾಡ್ಲಿ, ನಿಮ್ಮ ಹೇಳಕತ್ತೇನೆ ಕೇಳು. ನೀನು ನಮಗೆ ಎಲ್ಲದಕ್ಕೂ ಅಡ್ಡ ಬರಂಗಿಲ್ಲ. ಈಗ ಒಂದ್ಸಲ ನೀ ಹಾಕಿದಿಲ್ಲ, ಇನ್ನೊಂದ್ಸಲ ನಾ ಹಾಕ್ತಿರ್ತೀನಿ ವಿಡಿಯೋ. ನಾ ಹಾಕಿದ್ಮೇಲೆ ನೀ ಹಾಕು. ಏನು ಸುಮ್ಮನೆ ಎಲ್ಲ ಹುಯಿ ಅಂತ ಹಾಕ್ಬೇಡ. ಮತ್ತೆ ಹುಯಿ ಅಂತ ವಿಡಿಯೋ ದಿನಾ ಮಾಡ್ಕೊಂತ ನಿಂತ್ರೆ ನಡೆಯಂಗಿಲ್ಲ. ಅದೇನ ಆಮ್ಯಾಗ ನೋಡುನಂತ. ಆದ್ರ ನಾ ಏನ್ ಹೇಳತ್ತೀನಿ, ಹಂಚ್ಕೊಂಡ್ ಮಾಡೋಣ ಕೆಲಸ. ಇನ್ಮೇಲೆ ನಾನು ಒಬ್ಬಾಕಿ ಎಲ್ಲ ಮಾಡೋದಿಲ್ಲ. ಹೊಸ ಫೋನ್ ತಗೊಂಡೇನಿ, ರೊಕ್ಕ ಹೊರಗಾಗ್ಬೇಕು ಅದ್ರದ್ದು. 15,000 ರೂಪಾಯಿ ಫೋನ್ ಕೊಡ್ಸೇನ್ ಫೋನ್ ಕೊಡ್ಸೇನ್ ಅಂತ ಹೊಯ್ಕೊಳಕತ್ತಾರಲ್ಲ, ನೋಡ್ತೀರ. ಅದ್ರೊಳಗೆ ಪಗಾರ ತಗೊಂಡ್ ಮೊದಲು 15,000 ರೂಪಾಯಿ ಇವ್ರ ಮಕ್ಕಕ್ಕೆ ಹೋಗಿತೀನಿ. ಆಮೇಲೆ ಉಳ್ದಿದ್ ರೊಕ್ಕ ನಾನು ಬಂಗಾರ ಬೆಳ್ಳಿ ಮಾಡಿಸ್ಕೊತೀನಿ. ಹುಡುಗರಿಗೆ ಸಾಲಿ ಫೀಸ್ ಅಂತ ನಾ ಕೊಡೋದಿಲ್ಲ, ಇವರೇ ಕೊಡ್ಬೇಕು.
ಏನಂದಿ? ರೊಕ್ಕ ಕೊಡಂಗಿಲ್ಲ? ಕೊಡ್ಲಾರ್ದಂಗಿರ ಅವಾಗ ಮಾಡ್ತೇನೆ ನಿಂಗೆ. ನಿನ್ನ ಮಕ್ಳು ಸಾಲಿ ಫೀಸೆಲ್ಲ ನೀನೇ ಕಟ್ಕೋಬೇಕು.
ಏನೇ ನಾ ಕೊಡ್ಬೇಕು? ನಾ ಯಾಕ್ ಕೊಡ್ಲಿ? ಇಷ್ಟು ಮಾತಾಡ್ತೀರಿ, ನಾ ರೊಕ್ಕ ಕೊಡ್ತೇನೆ? ಒಂದ್ ರೂಪಾಯಿ ನಾನು ಕೊಡುದಿಲ್ಲ. ಅದೇನ್ ಮಾಡ್ತೀರಿ ಮಾಡ್ಕೊರಿ, ಸಾಲಿ ಫೀಸ್ ನೀವ ಕಟ್ಕೋಬೇಕು. ನಿನಗೇನ್ ಬಂದತೆ ನಿಮಗ?
ನೋಡ, ಅರ್ಧ ನೀ ಕೊಡು, ಅರ್ಧ ನಾ ಕೊಡ್ತೇನೆ.
ಆತ, 50,000 ರೂಪಾಯಿದಾಗ ಈಗ ಒಂದ್ 50,000 ಬಂತ ತಿಕ್ಕೋರಿ. ಬೇಕಾದ್ರ ಹುಡುಗರು ಸಾಲಿ ಫೀಸ್ನ ನಾ ಒಂದ್ 10,000 ರೂಪಾಯಿ ಕೊಡ್ತೇನೆ, 40,000 ರೂಪಾಯಿ ನಾ ಬಂಗಾರ ಮಾಡಿಸ್ಕೊತೇನೆ. ಏನು ಉಳ್ದಿದ್ ನೀವು ಹಾಕಟ್ರಿ.
ಹಾ, ನಾನಾ ಹಾಕಡ್ತೇನೆ ಬಾ ಎಲ್ಲ. ನನ್ಗೇನು ಹರ್ಕತ್ ಬಿದ್ದೈತಿ? ಅರ್ಧ ನೀ ಕೊಡು.
ಯಾಕೆ ಕೊಡ್ಲಿ? ನಾ ಈಗ ಏನ್ ದುಡಿಲಿಲ್ಲ ಅಂದ್ರೆ ನೀವ ಕೊಡ್ತಿದ್ರಿಲ್ಲ, ಹಂಗ ಅನ್ಕೋರಿ, ನೀವ ಕೊಡ್ರಿ. ಓಯ್, ಈಗ ನೋಡ, ನಿನ್ ಮತ್ ಇಬ್ರು ಏನ್ ಮಾಡ್ತೀರಿ ನನಗ ಗೊತ್ತಿಲ್ಲ. ಲಡ್ದು ಲಾಟೆ ನಾ ಒಂದ್ ರೂಪಾಯಿ ಬಂದಿಲ್ಲ, ಆಗ್ಲೇ ರೊಕ್ಕಕ್ಕೆ ಬಡ್ದಾಡಕತ್ತಿ. ಆಕಿ ಫೋನ್ ತಗೊಂಡ್ರಿ ನಮ್ನಿ ಬೈಯಾಕತ್ತಿ. ಆಕಿ ವಿಡಿಯೋ ವಿಡಿಯೋ ಮಾಡಿದ್ರೆ ಸೇರ್ವಲ್ಲಿ ನೀನು. ಆಕಿ ರೊಕ್ಕ ಏಟ್ ಬಂದ್ರಿ ಏಟ್ ನಿನಗ ಏನ್ ಸಂಬಂಧದ ನಿನಗ ಎದಕ್ಕೆ ಕೇಳಕತ್ತಿ ನೀನ? ಇನ್ನು ರೊಕ್ಕ ಕೈಯಾಗ ಬಂದಿಲ್ಲ, ಆಗ್ಲೇ ದುಡ್ದು ಏನಂಗ ಮನಿ ನಡಿಸ್ಬಿಟ್ಲ ಅನ್ನಂಗ ಮಾತಾಡಕತ್ತಿ. ಗಂಡನ ಕಿಮ್ಮತ್ತ ಐತೆ ಇಲ್ಲ ನಿನಗ? ಆ ನಾಯಿ ಅಂತ ಕ್ಯಾವ್ ಮುಚ್ಕೊಂಡೋಗ್ ಕೆಲಸ ಮಾಡಲೆ. ನಡಿ ನಡಿ, ಬಿಕ್ಕತ್ತೇವ್, ನನಗೆ ಮೊದ್ಲ ಮಾತಾಡಕ್ ಆಗವಲ್ತ. ನಡಿ, ನಿನ್ ಕೆಲಸ ನೀ ಮಾಡ್ಕೋ. ಹೆಂಡತಿ ಗಂಡ ಇನ್ನೊಂದ್ ಜಗಳ ಮಾಡಾಕತ್ರಿ, ಒಬ್ಬೊಬ್ಬಕ್ಕೆ ಕೈ ಸಿಕ್ಕಿತ್ತು ಕೊಂಡು ಹೋಗಿತ್ತೇನೆ. ಮತ್ ನನಗ ಮೊದ್ಲ ನನಗ ಬಿಕ್ಕತ್ತೇವಿ. ನೀರ್ ಕುಡ್ದು ಬರ್ತಂತಡಿ. ನೀರ್ ಕುಡ್ದು ಬರೋದ್ರೊಳಗ ಒಳ್ಳೆ ಇರಬಾರ್ದಿಲ್ಲ ಇಬ್ರು ನೀವು. ಹೋಗ್ರಿ, ನಿಮ್ಮಿಂದ ನಾ ಬೈಸ್ಕೋಬೇಕ.
ನಿನ್ನಿಂದ ನಾ ಬಯಸ್ಕೊಂಡೆ.
ಹೌದೇನಾ? ನಿಮ್ಮಿಂದ ನಾ ಬೈಸ್ಕೊಂಡಿದ್ದೆ, ನನ್ನಿಂದ ಅಲ್ಲ. ಇನ್ನೂ ಇಲ್ಲೇ ನಿಂತೀರ? ನಿಮ್ಮ ನಿಮ್ಮ ಏನ್ ಮಾಡ್ಲಿ ಅಂತ ನಾನು.